ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ಆಂಜನೇಯನನ್ನು ರಾಮಲಕ್ಷ್ಮಣರ ಬಳಿಗೆ ಕಳುಹಿಸಿದುದು ಎಂಬ ಎರಡನೆಯ ಸರ್ಗಕ್ಕೆ ಸ್ವಾಗತ. ಅಣ್ಣ ತಮ್ಮಂದಿರಾದ ಈ ರಾಮಲಕ್ಷ್ಮಣರಿಬ್ಬರನ್ನು ದೂರದಿಂದ ನೋಡಿದಾಗಲೇ ಸುಗ್ರೀವನ ಮನಸ್ಸಿನಲ್ಲಿ ಭಯ ಉಂಟಾಯಿತು. ಇದರ ಮೇಲೆ ಅವರ ದೊಡ್ಡ ದೇಹವನ್ನು, ಅವರು ಕೈಯಲ್ಲಿ ಹಿಡಿದಿರುವ ಮಹಾ ಆಯುಧಗಳನ್ನು ನೋಡಿದ ಮೇಲೆ ಅವನ ಮನಸ್ಸಿನ ಭೀತಿಯು ಮಿತಿಮೀರಿ ಹೋಯಿತು. ಆ ಭಯದಿಂದಲೇ ಹಿಂದು ಮುಂದು ತೋರದೆ ತತ್ತಳಿಸುತ್ತಿದ್ದನು. ನಾಲ್ಕು ದಿಕ್ಕುಗಳನ್ನು ನೋಡುತ್ತಾ ನಿಂತ ಕಡೆಯಲ್ಲಿ ನಿಲ್ಲಲಾರದೆ ತಿರುಗುತ್ತಿದ್ದನು. ಅವನ ಮನಸ್ಸು ಒಂದು ಸ್ಥಿತಿಯಲ್ಲಿ ಇರಲಿಲ್ಲ. ಆ ಮಹಾಭಯದಿಂದ ಆಗಲೇ ಅವನ ಎದೆಯು ಒಡೆದು ಹೋಗುವಂತಾಯಿತು. ಆದರೆ ಆ ಸುಗ್ರೀವನು ರಾಜಧರ್ಮಗಳನ್ನು ಚೆನ್ನಾಗಿ ಬಲ್ಲವನಾದುದರಿಂದ ತನ್ನ ಮನಸ್ಸಿನಲ್ಲಿ ತಾನು ಈಗ ಭಯದಿಂದ ಓಡಿ ಹೋಗುವುದು ಉತ್ತಮವೇ, ಧೈರ್ಯದಿಂದ ಇಲ್ಲೇ ನಿಂತು ಪರೀಕ್ಷಿಸುವುದು ಒಳ್ಳೆಯದೇ, ಈಗ ಮಾಡಬೇಕಾದುದೇನು ಎಂದು ನಾನಾ ವಿಧದಿಂದ ಕಾರ್ಯಕಾರ್ಯಗಳನ್ನು ಚಿಂತಿಸಿ ಕೊನೆಗೆ ತನ್ನ ಕಡೆಯ ಮಂತ್ರಿಗಳನ್ನು ಕರೆದು ಅವರೊಡನೆಯೂ ಆ ವಿಷಯವಾದ ಗುರು ಲಾಘವಗಳನ್ನು ವಿಮರ್ಶಿಸಿದನು. ಏನಾದರೇನು, ಆತನ ಮನಸ್ಸಿನಲ್ಲಿದ್ದ ಭಯವು ಮಾತ್ರ ಎಷ್ಟಾದರೂ ತಗ್ಗಲಿಲ್ಲ. ಹೀಗೆ ವಾನರೇಂದ್ರನಾದ ಸುಗ್ರೀವನು ಬಾರಿ ಬಾರಿಗೂ ರಾಮಲಕ್ಷ್ಮಣರನ್ನು ನೋಡಿ ಭಯದಿಂದ ನಡುಗುತ್ತಾ ತನ್ನ ಪರಿವಾರಗಳನ್ನು ನೋಡಿ, ಎಲೈ ಮಿತ್ರರೇ, ಇನ್ನು ನಮ್ಮ ಗತಿಯೇನು? ಅದು ಅಲ್ಲಿ ನೋಡಿರಿ, ಮಹಾವೀರರಿಬ್ಬರು ಇತ್ತಲಾಗಿ ಬರುತ್ತಿರುವರು. ಅವರಿಬ್ಬರು ವಾಲಿಯ ಕಡೆಯ ಗೂಢಚಾರರೆಂಬುದರಲ್ಲಿ ಸಂದೇಹವೇ ಇಲ್ಲ. ಮುನಿಗಳೆಂಬ ನೆವದಿಂದ ನಾರು ಬಟ್ಟೆಯನ್ನುಟ್ಟು ವೇಷಾಂತರದಿಂದ ಈ ದುರ್ಗಮವಾದ ವನದೊಳಕ್ಕೆ ಪ್ರವೇಶಿಸಿರುವರು. ಇದು ನಿಜವು. ಈಗ ಮಾಡುವುದೇನು ಎಂದನು. ಹಾಗೆಯೇ ಆ ಸುಗ್ರೀವನ ಮಂತ್ರಿಗಳೆಲ್ಲರೂ ಮಹಾಧನುರ್ಧಾರಿಗಳಾಗಿ ಬರುತ್ತಿರುವ ಆ ರಾಜಕುಮಾರರನ್ನು ನೋಡಿ ಸುಗ್ರೀವನ ಮಾತನ್ನೇ ನಿಜವೆಂದು ನಂಬಿ ಆ ಬೆಟ್ಟದ ತಪ್ಪಲನ್ನು ಬಿಟ್ಟು ಮತ್ತೊಂದು ದುರ್ಗಮವಾದ ಶಿಖರವನ್ನೇರಿ ಅಲ್ಲಿ ನಿಂತರು. ಆ ರಾಮಲಕ್ಷ್ಮಣರನ್ನು ನೋಡಿ ಹೆದರಿ ದಿಕ್ಕು ದಿಕ್ಕಿಗೆ ಓಡಿಹೋದ ಕಪಿಗಳೆಲ್ಲರೂ ಕೊನೆಗೆ ಒಂದು ಕಡೆಯಲ್ಲಿ ಸೇರಿ ತಮಗೊಡೆಯನಾದ ಆ ಸುಗ್ರೀವನ ಸುತ್ತಲೂ ನಿಂತು ಆತನನ್ನು ಸೇವಿಸುತ್ತಿದ್ದರು.
ಆದರೆ ಎಲ್ಲಿಯೂ ಸ್ಥಿರವಾಗಿ ನಿಲ್ಲುವುದಕ್ಕಂಜಿ ಬೆಟ್ಟದಿಂದ ಬೆಟ್ಟಕ್ಕೆ ಹಾರುತ್ತಾ ಕೊನೆಗೆ ಎತ್ತರವಾದ ಒಂದು ಶಿಖರದ ತುದಿಗೇರಿ ಅಲ್ಲಿಯೂ ಭಯಗ್ರಸ್ತನಾಗಿ ನಿಂತಿರುವ ಸುಗ್ರೀವನ ಮುಂದೆಯೇ ಗುಂಪು ಕೂಡಿದರು. ಹೀಗೆ ಬಲಾಢ್ಯರಾದ ಕಪಿಶ್ರೇಷ್ಠರೆಲ್ಲರೂ ತಮ್ಮ ವೇಗದಿಂದ ಬೆಟ್ಟಗಳನ್ನು ನಡುಗಿಸುವಂತೆ ಹಾರಿ ಹಾರಿ ಹೋಗುತ್ತಾ ಭಯದಿಂದ ನಡುಗುತ್ತಿರುವ ಸುಗ್ರೀವನನ್ನು ಬಿಡದೆ ತಾವು ಹೋಗುವ ದಾರಿಗಡ್ಡಲಾಗಿದ್ದ ಪುಷ್ಪಿತಗಳಾದ ಮರಗಳನ್ನು ಮುರಿದು ಹಾಕುತ್ತಾ ಶಿಖರಗಳಿಗೆ ಹಾರುತ್ತಾ ಅಲ್ಲಲ್ಲಿದ್ದ ಜಿಂಕೆ, ಬೆಕ್ಕು, ಹುಲಿ ಮೊದಲಾದ ಕಾಡು ಮೃಗಗಳನ್ನು ಓಡಿಸುತ್ತಿದ್ದರು. ಹೀಗೆ ಅವರೆಲ್ಲರೂ ಅಲ್ಲಲ್ಲಿ ಸುತ್ತಿ ಋಷ್ಯಮೂಕ ಪರ್ವತವನ್ನೇರಿ ತಮ್ಮೊಡೆಯನಾದ ಸುಗ್ರೀವನ ಮುಂದೆ ಕೈ ಮುಗಿದು ನಿಂತಿದ್ದರು. ಆಗ ಕಾಲೋಚಿತವಾದ ಮಾತಿನಲ್ಲಿ ನಿಪುಣನಾದ ಹನುಮಂತನು ವಾಲಿಯ ಭಯದಿಂದ ತತ್ತರಿಸುತ್ತಿರುವ ಸುಗ್ರೀವನನ್ನು ನೋಡಿ, ಸ್ವಾಮಿ, ಇದೇನು? ವೀರರಾದ ನಿಮ್ಮಂಥವರು ವಾಲಿಯ ಭಯಕ್ಕಾಗಿ ಹೀಗೆ ತತ್ತರಿಸುವುದೆಂದರೇನು? ಇದು ಋಷ್ಯಮೂಕ ಪರ್ವತವಲ್ಲವೇ? ಇಲ್ಲಿ ನಮಗೆ ವಾಲಿಯಿಂದ ಭಯವೆಂದರೇನು? ಎಲೈ ವಾನರೇಂದ್ರನೇ, ವಾಲಿಯು ವೇಷವನ್ನು ಮರೆಸಿಕೊಂಡು ಬಂದಿರುವನೆಂದು ನೀನು ಭ್ರಮಿಸುವೆಯಾ? ನೀನು ಯಾರಿಗಾಗಿ ಹೀಗೆ ಭಯದಿಂದ ತತ್ತರಿಸುತ್ತಿರುವೆಯೋ ಆತನು ಮಹಾ ಕ್ರೂರ ಕರ್ಮವುಳ್ಳವನು. ಆತನ ಸ್ವರೂಪವು ಅತಿ ಕ್ರೂರವಾಗಿರುವುದು. ಅವನ ಜಾಡೆಗಳೊಂದಾದರೂ ಇವರಲ್ಲಿ ಕಾಣುವುದಿಲ್ಲ. ಎಲೈ ಸೌಮ್ಯನೇ, ನಿನ್ನ ಪತ್ನಿಯನ್ನು ಅಪಹರಿಸಿದ ಯಾವ ಪಾಪಿಗಾಗಿ ನೀನು ಹೀಗೆ ಭಯಪಡುವೆಯೋ ಆ ದುಷ್ಟಾತ್ಮನಾದ ನಿನ್ನ ಸಹೋದರನು ಇಲ್ಲಿಗೆ ಹೇಗೆ ಬರುವನು? ಆದುದರಿಂದ ನಿನಗೆ ಈಗ ಸ್ವಲ್ಪವೂ ಭಯಕ್ಕೆ ಕಾರಣವಿರುವುದೆಂಬುದು ನನಗೆ ತೋರಲಿಲ್ಲ. ನೀನೇ ನಿನ್ನ ಬುದ್ಧಿ ಚಾತುರ್ಯದಿಂದ ಚೆನ್ನಾಗಿ ವಿಚಾರ ಮಾಡಿ ನೋಡು. ಮನಸ್ಸಿನಲ್ಲಿ ಧೈರ್ಯವಿಲ್ಲದೆ ಹೀಗೆ ಭಯಪಡುವೆಯಲ್ಲ. ಆಹಾ, ನಿನ್ನ ಕಪಿ ಸ್ವಭಾವವು ಈಗ ಚೆನ್ನಾಗಿ ಸ್ಪಷ್ಟವಾಯಿತು. ಸ್ವಬುದ್ಧಿಯನ್ನು ಜ್ಞಾನವನ್ನು ಚೆನ್ನಾಗಿ ಉಪಯೋಗಿಸಿ ಇಂಗಿತಗಳಿಂದಲೇ ಇತರರ ಸ್ವಭಾವವನ್ನು ತಿಳಿದು ಸಮಸ್ತ ಕಾರ್ಯಗಳನ್ನು ನಡೆಸಬೇಕಲ್ಲವೇ? ಸ್ವಬುದ್ಧಿಯನ್ನು ಉಪಯೋಗಿಸಲಾರದ ರಾಜನು ಯಾವ ಪ್ರಜೆಯನ್ನು ಚೆನ್ನಾಗಿ ಪಾಲಿಸಲಾರನು ಎಂದನು. ಹನುಮಂತನು ಹೇಳಿದ ಈ ಶುಭವಾಕ್ಯವೆಲ್ಲವನ್ನು ಕೇಳಿ ಸುಗ್ರೀವನು ಅದಕ್ಕಿಂತಲೂ ಯುಕ್ತಿಯುಕ್ತವಾದ ಮಾತಿನಿಂದ ಅವನನ್ನು ಕುರಿತು, ಎಲೈ ಮಿತ್ರನೇ, ಇದೇನು? ನೀನು ಅವರ ರೂಪವನ್ನು ಚೆನ್ನಾಗಿ ನೋಡಲಿಲ್ಲವೇನು? ಆಜಾನುಬಾಹುಗಳಾಗಿ ವಿಸ್ತಾರವಾದ ಕಣ್ಣುಳ್ಳವರಾಗಿರುವ ಅವರಿಬ್ಬರನ್ನು ಸಾಮಾನ್ಯರೆಂದೆಣಿಸಬಹುದೇ? ಇದರ ಮೇಲೆ ಭಯಂಕರವಾದ ಕತ್ತಿಯನ್ನು ಧನುರ್ಬಾಣಗಳನ್ನು ಹಿಡಿದಿರುವರು. ದೇವಕುಮಾರರಂತೆ ಬೆಳಗುತ್ತಿರುವ ಆ ವೀರರನ್ನು ನೋಡಿದರೆ ಯಾರಿಗೆ ತಾನೇ ಭಯವುಂಟಾಗದು?
ಅವರ ಸ್ವರೂಪವು ವಾಲಿಯಂತೆ ಕಾಣದಿದ್ದರು ಆ ವಾಲಿಯು ಇವರಿಬ್ಬರನ್ನು ತಮ್ಮ ಕಡೆಗೆ ನಮ್ಮ ಕಡೆಗೆ ಗೂಢಚಾರರನ್ನಾಗಿ ಕಳುಹಿಸಿರಬಹುದಲ್ಲವೇ? ನನಗೂ ಈಗ ಈ ವಿಷಯವಾದ ಶಂಕೆಯೇ ಹುಟ್ಟಿರುವುದು. ಆದರೆ ಇಂತಹ ಮಹಾಪುರುಷರು ವಾಲಿಗೆ ಹೇಗೆ ಲಭಿಸುವರೆಂದು ನೀನು ಕೇಳಬಹುದು. ರಾಜರಿಗೆ ಬಹಳ ಮಂದಿ ಮಿತ್ರರುಂಟು. ಆದುದರಿಂದ ಅರಸರ ವಿಷಯದಲ್ಲಿ ಮಾತ್ರ ಎಷ್ಟು ಮಾತ್ರವೂ ನಂಬಿಕೆಯನ್ನಿಡಬಾರದು. ಮನುಷ್ಯನು ತನ್ನ ಮೇಲೆ ಹಗೆ ತೀರಿಸಿಕೊಳ್ಳುವುದಕ್ಕಾಗಿ ಗೂಢವೃತ್ತಿಯಿಂದ ತಿರುಗುತ್ತಿರುವ ಶತ್ರುಗಳ ರಹಸ್ಯವನ್ನು ಹೇಗಾದರೂ ಪ್ರಯತ್ನಪಟ್ಟು ಆಗಾಗ ಕಂಡುಕೊಳ್ಳುತ್ತಿರಬೇಕು. ಹಾಗಿಲ್ಲದಿದ್ದರೆ ಅವರು ಹೇಗೋ ನಂಬಿಕೆಯನ್ನು ಹುಟ್ಟಿಸಿ ತಾವು ಮಾತ್ರ ಇತರರನ್ನು ನಂಬದೆ ತಮ್ಮನ್ನು ನಂಬಿದ ಶತ್ರುಗಳು ಪ್ರಮಾದದಿಂದಿರುವಾಗ ಸಂದರ್ಭವನ್ನು ನೋಡುತ್ತಾ ರಂಧ್ರಾನ್ವೇಷಿಗಳಾಗಿದ್ದು, ಅಂದರೆ ಆ ಸಮಯಕ್ಕಾಗಿ ಕಾದಿದ್ದು ಸಮಯವು ಸಿಕ್ಕಿದಾಗ ಕೊಲ್ಲುವರು. ನಮ್ಮಣ್ಣನಾದ ವಾಲಿಯಾದರೂ ಇಂತಹ ಕಾರ್ಯಗಳಲ್ಲಿ ಚತುರನು, ಬಹಳ ದೂರದೃಷ್ಟಿಯುಳ್ಳವನು. ಅರಸರು ಶತ್ರುಗಳನ್ನು ಅಡಗಿಸುವುದಕ್ಕಾಗಿ ಎಷ್ಟೋ ಉಪಾಯಗಳನ್ನು ಹುಡುಕುತ್ತಿರುವರು. ಆದುದರಿಂದ ಮನುಷ್ಯರು ಅಂತಹ ಶತ್ರುಗಳ ರಹಸ್ಯವನ್ನು ತಿಳಿದುಕೊಳ್ಳುವುದಕ್ಕಾಗಿ ತಕ್ಕ ಪ್ರಯತ್ನಗಳನ್ನು ಮಾಡುತ್ತಿರಬೇಕು. ಡಂಭವನ್ನು ಬಿಟ್ಟು ದೀನ ವೇಷದಿಂದಲೇ ಆ ಶತ್ರುಗಳಲ್ಲಿ ಒಳಹೊಕ್ಕು ಅವರ ಅಭಿಪ್ರಾಯವನ್ನು ಕಂಡುಹಿಡಿಯಬೇಕು. ಆದುದರಿಂದ ಎಲೈ ವಾನರ ಶ್ರೇಷ್ಠನೇ, ನೀನು ಈಗ ಒಬ್ಬ ಸಾಮಾನ್ಯ ಮನುಷ್ಯನ ವೇಷವನ್ನು ಧರಿಸಿ ನಮ್ಮ ಕಡೆಗೆ ಬರುತ್ತಿರುವ ಆ ವೀರರ ಬಳಿಗೆ ಹೋಗು. ಅವರ ಇಂಗಿತ ಚೇಷ್ಟಾದಿಗಳನ್ನು ಪರಿಶೀಲಿಸಿ ನೋಡು. ಅವರ ಇಂಗಿತಗಳಿಂದಲೂ ಅವರ ಸ್ವರೂಪದಿಂದಲೂ ಅವರ ಮಾತಿನ ಜಾಡೆಯಿಂದಲೂ ಅವರ ಮನೋಭಿಪ್ರಾಯವನ್ನು ತಿಳಿಯಬೇಕು. ಅವರಿಬ್ಬರು ಮನಸ್ಸಿನಲ್ಲಿ ಯಾವುದೋ ಕಾಪಟ್ಯವನ್ನಿಟ್ಟು ಕೃತ್ರಿಮ ಹೃದಯರಾಗಿದ್ದ ಪಕ್ಷದಲ್ಲಿ ಆಗ ನೀನು ಸ್ತೋತ್ರಾದಿಗಳಿಂದಲೂ ಅವರ ಮನಸ್ಸಿಗೆ ಅನುಕೂಲವಾಗಿ ತೋರುವ ಚೇಷ್ಟೆಗಳಿಂದಲೂ ಅವರಿಗೆ ಚೆನ್ನಾಗಿ ನಂಬಿಕೆಯನ್ನು ಹುಟ್ಟಿಸಿ ನಮಗನುಕೂಲರಾಗಿರುವಂತೆ ಮಾಡಿಕೊಂಡು ಆ ವಿಷಯದಲ್ಲಿ ಅವರಿಂದಲೂ ಚೆನ್ನಾಗಿ ನಂಬಿಕೆಯನ್ನು ತೆಗೆದುಕೊಳ್ಳಬೇಕು. ಹೀಗೆ ಅವರಿಬ್ಬರು ನಮಗೆ ಅನುಕೂಲರಾಗಿ ಬರುವರೆಂಬ ನಂಬಿಕೆಯನ್ನು ದೃಢವಾಗಿ ಹುಟ್ಟಿಸಿಕೊಂಡ ಮೇಲೆ ಅವರಿಬ್ಬರೂ ಈಗ ಧನುರ್ಧಾರಿಗಳಾಗಿ ಈ ಕಾಡಿಗೆ ಪ್ರವೇಶಿಸಲು ಕಾರಣವೇನೆಂಬುದನ್ನು ವಿಚಾರಿಸಿ ತಿಳಿ. ಎಲೈ ಹನುಮಂತನೇ, ಮುಖ್ಯವಾಗಿ ಧನುರ್ಧಾರಿಗಳಾದ ಆ ವೀರರು ಯಾವುದೊಂದು ಕೃತ್ರಿಮ ಸ್ವಭಾವವೂ ಇಲ್ಲದೆ ರುಜುಬುದ್ಧಿಯುಳ್ಳವರಾಗಿಯೇ ಇದ್ದ ಪಕ್ಷದಲ್ಲಿ ಆಗ ಅವರಿಬ್ಬರನ್ನು ನಮ್ಮ ಕಡೆಯವರನ್ನಾಗಿ ಮಾಡಿಕೊಂಡು ಅವರು ಇಲ್ಲಿಗೆ ಬಂದ ಕಾರಣವೇನೆಂಬುದನ್ನು ಚೆನ್ನಾಗಿ ಕೇಳಿ ತಿಳಿ. ಅವರ ಮಾತಿನಿಂದಲೇ ಅವರು ದುಷ್ಟರೋ ಸಾಧುಗಳೋ ಎಂಬುದನ್ನು ತಿಳಿದುಕೊಳ್ಳಬಹುದು ಎಂದನು.
ವಾಯುಪುತ್ರನಾದ ಹನುಮಂತನು ಸುಗ್ರೀವನು ಹೇಳಿದ ಈ ಮಾತನ್ನು ಕೇಳಿ ಅದನ್ನು ಸಾಧುವೆಂದು ಗ್ರಹಿಸಿ ಆ ರಾಮಲಕ್ಷ್ಮಣರ ಕಡೆಗೆ ಹೊರಡುವುದಕ್ಕಾಗಿ ನಿಶ್ಚಯಿಸಿಕೊಂಡನು. ಹೀಗೆ ಶತ್ರು ಭಯಂಕರನಾದ ಆ ಸುಗ್ರೀವನ ಮಾತನ್ನು ಮಹಾತ್ಮನಾದ ಆಂಜನೇಯನು ಮನಃಪೂರ್ವಕವಾಗಿ ಅನುಮೋದಿಸಿ, ಸ್ವಾಮಿ, ನಿಮ್ಮಪ್ಪಣೆಯಂತೆಯೇ ಹೋಗಿ ಬರುವೆನು ಎಂದು ಹೇಳಿ ಆಗಲೇ ಆ ರಾಮಲಕ್ಷ್ಮಣರಿರುವ ಸ್ಥಳಕ್ಕೆ ಹೊರಟನು. ಇಲ್ಲಿಗೆ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.